ಮನುಷ್ಯನಿಗೆ 60 ವರ್ಷ ಅನ್ನೋದು ಒಂದು ಅದ್ಭುತವಾಗಿರ್ತಕ್ಕಂಥ ಘಟ್ಟ. ನೀವು ಇಲ್ಲಿ ಭೈರಪ್ಪನ ಕಾದಂಬರಿ ಓದಿರ್ಬೋದು ಎಲ್ಲರೂ, ಅನೇಕರು ಓದೋರು ಇದ್ದೀರಾ? ಯಾರಾದರೂ ಓದಿದ್ದೀರಾ? ಸ್ವಲ್ಪ ಕೈ ಮೇಲೆ ಹತ್ತಿರ. ಎಸ್, ನಾವು ಸ್ವಲ್ಪ ಮಾಸ್ತರ್ ಮಗ ರೀ, ಆಗಾಗ ಕೈ ಹತ್ತಿಸ್ತಿರ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಭೈರಪ್ಪನವರ ಕಾದಂಬರಿಗಳು ಓದಿದಾಗ ಅದರಲ್ಲಿ ಒಂದು ಅವರ ಅಂಶವನ್ನು ಬರೀತಾರೆ. ಏನು ಅಂದರೆ, ಅವನಾಗಲೇ 50ರ ವೃದ್ಧ, 40ರ ಮಧ್ಯ ವಯಸ್ಸು, 55ರ ವೃದ್ಧ, 60ಕ್ಕೆ ಒಂದು ಇಳಿಪ್ರಾಯ ಅಂತೆಲ್ಲ ಬರೆದಿದ್ರು ಅವರು. ಅಂದರೆ ಆ ಕಾಲಕ್ಕೆ 50 60 ಆಗೋದು ದೊಡ್ಡದ್ರಿ. ಇವತ್ತು ಎಷ್ಟು ಸಲೀಸಾಗಿದೆ ಅಂದರೆ 60 ವರ್ಷ, 60 ವರ್ಷ ನಮಗೇನೂ ಅಲ್ವೇ ಅಲ್ಲ. ಅನೇಕರ ಜೀವನ ಆರಂಭವಾಗ್ತಕ್ಕಂಥ ಜೀವನ ಘಟ್ಟದ ಮತ್ತೊಂದು ಹೊಸ ಸೂಚನೆ ತೆಗೆದುಕೊಳ್ಳುವಂಥ ವಯಸ್ಸು 60 ಆಗಿದೆ. ಇವತ್ತು 60ಕ್ಕೆ ಅರಳು ಮರಳು ಸುಳ್ಳ್ರಿ. ಇದು ಫಾರಿನ್ ಆದಂಗೆ ಆಗ್ಯದ. ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗೆ ಪ್ರೊಫೆಸರ್ಗಳನ್ನ 60 ವರ್ಷ ಆದಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೋತಾರಂತ. ನಾನು ನೋಡಿಲ್ಲ, ಹೋಗಿಲ್ಲ, ಕೇಳೀನಿ. ಯಾಕಂದ್ರೆ 60 ವರ್ಷಕ್ಕೆ ಅರಳು ಮರಳಲ್ಲ, ಅದು ಮರಳಿ ಅರಳು ಅಂತ ಬೇಂದ್ರೆಯವ್ರ ಮಾತು. 60ಕ್ಕೆ ಅರಳು ಮರಳು ಅಂತ ಎಂದೂ ಅನ್ಬೇಡ. ಈಗ ಇವ್ರು ನೋಡಿದ್ರೆ ಅರಳು ಮರಳು ಅನ್ನಿಸ್ತದೆ ನಮಗೆ. ನನ್ನ ನೋಡಿದ್ರೆ ಅನ್ನಿಸ್ತದೆ 60 ಅರಳು ಮರಳು ಅಂತ. ನನಗೆ ಎಷ್ಟಿರ್ಬೋದು ವಯಸ್ಸೀಗ? 63 ವಯಸ್ಸು ನನಗೀಗ. ಇನ್ನೂ ಹಲ್ಲು ಗಟ್ಟಿಯವ, ಕಣ್ಣು ಚಲೋ ಅವ, ಕಿವಿ ಚಲೋ ಅದ, ಹೌದಾ? ಮಾತಾಡ್ತೀನಿ ನಿಂತು. ಆಶ್ಚರ್ಯ. ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಆಗ್ಯದ, ಅದು ನಾವು ನೆನಪು ಮಾಡ್ತಿದ್ರೆ ಅದಕ್ಕೆ ನೆನಪು ಚಲೋ ಅದ್ರಿ ಅಂತಾರೆ.
60 ಇವತ್ತು ಮತ್ತೊಮ್ಮೆ ನಮ್ಮ ಜೀವನವನ್ನು ಬಾಲ್ಯಕ್ಕೆ ತಂದುಕೊಂಡು ಹೋಗುವಂಥ ಅದ್ಭುತವಾದಂಥ ಘಟ್ಟ ಇದು. 60 ಆತ್ರಿ ಇನ್ನೇನು ನಮ್ಮದು ಅಂತಂತಿದ್ರು ಅವಾಗೆಲ್ಲ. ನಾವು ಚಿಕ್ಕವ್ರದಾಗ ಕೇಳೀವಿ, 60 ವರ್ಷ ಅಂತೋ ಅವ್ರ ಆಚಾರ್ಯರಿಗೆ, 60 ವರ್ಷ ಅಂತೋ ಆ ಶೆಟ್ಟರಿಗೆ ಅಂತಂತಿದ್ರು. ಅವ್ರು ಆಗಲೇ ಹಾಸಿಗೆ ಹಿಡ್ದಿರ್ತಿದ್ರು, ಇಲ್ಲ ಕೆಮ್ತಿದ್ರು. ನೋಡ್ರಿ ಹೆಂಗೆ ಅಡ್ಡಾಡ್ತಾರೆ ಅವರು, ಕಣೆಕಲ್ಲವರು ಎಷ್ಟು ಹುರುಪಿನಿಂದ ಅಡ್ಡಾಡೋದಕ್ಕತ್ತಾರೆ, ಹೌದಾ? ಅದಕ್ಕೆ ಅದ್ಭುತವಾದಂಥ ಕಾಲಘಟ್ಟದಲ್ಲಿದ್ದೀವಿ ನಾವು. ಯಾಕೆಂದರೆ ವೈದ್ಯಕೀಯ ಸೌಲಭ್ಯಗಳು ಬಂದಿದೆ, ವ್ಯಾಯಾಮಗಳು ಬಂದಿದೆ, ಜಿಮ್ ಬಂದಾವ, ಚಲೋ ಚಲೋ ಔಷಧ ಬಂದಾವ. ಎಲ್ಲಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ಸಂತೋಷ ಕೊಡುವಂಥ ಪರಿವಾರ ಸುತ್ತ ಇದ್ದಾಗ ಮಾತ್ರ ಒಬ್ಬ ಮನುಷ್ಯ ದೀರ್ಘಾಯುಷಿ ಆಗಬಲ್ಲ. ಅದನ್ನು ನೆನಪಿಟ್ಕೋಬೇಕು ನಾವೆಲ್ಲ. ಅವನಿಗೆ ಸ್ನೇಹಿತ ವೃಂದ ಇರಬೇಕು, ಕೌಟುಂಬಿಕ ಪರಿವಾರದಲ್ಲಿ ಸಾಮರಸ್ಯ ಇರಬೇಕು. ಆಯಸ್ಸು ಭಗವಂತನ ಕೈಯಾಗಿಲ್ರಿ, ನಮ್ಮ ಕೈಯಾಗದ ಅಂತನ ಅಂತಾರೆ ಈಗಿನ ಜನ. ಅದಕ್ಕೆ ದಯವಿಟ್ಟು 60 ವರ್ಷ ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಘಟ್ಟ, ವಯಸ್ಸಲ್ಲ. ನಮ್ದೇನ್ರಪ್ಪ ರಿಟೈರ್ ಆಗ್ತೀವಿ ಮುಗೀತು ಅಂತ ಯಾರೂ ಅನ್ಬಾರ್ದು. ಮತ್ತು ಆರಂಭ ಆಗ್ತಕ್ಕಂಥ ಕಾಲ 60ಕ್ಕೆ ಮರಳಿ ಅರಳುವುದು. ಹಂಗೆ ಮರಳಿ ಅರಳ್ತಾರೆ, ಮತ್ತೊಮ್ಮೆ ಅವರು ಮಗುವಾಗ್ತಾರೆ, ಮತ್ತೊಮ್ಮೆ ಯುವಕರಾಗ್ತಾರೆ. ಶತಾಯುಷಿಗಳಾಗಿ ಮಾಡಲಿ ಆ ಕಾರ್ಯಕ್ರಮಕ್ಕೆ ಮತ್ತೆ ನಾವೇ ಬರಂಗಾಗಲಿ ಅಂತ ನನ್ನ ಹರಕೆ ಬೇಡಿಕೆ. ಮತ್ತು ಇಲ್ಲಿರೋರೆಲ್ಲ ಇವರು ಶತಾಯುಷ ಕಾರ್ಯಕ್ರಮಕ್ಕೆ ಮತ್ತು ನೀವು ಇರ್ಬೇಕಾಗ್ತದೆ. ಹೌದ್ರಿ, ನೀವು ಅವತ್ತು ಹೇಳಿದ್ದು ಕರೆಕ್ಟ್ ಆಯ್ತು, ಕರೆಕ್ಟ್, ಎಲ್ಲರೂ ಮತ್ತೆ 40 ವರ್ಷಕ್ಕೆ ಸೇರಿದೀವಿ ನೋಡ್ರಿ ಅಂತ ನೀವು ಅನ್ಬೇಕು, ನಾನು ಅನ್ಬೇಕು. ಅಂಥ ದಿನಗಳು ನಮ್ಮೆಲ್ಲರ ಬಾಳಿನಲ್ಲಿ ಬರಲಿ, ಜೀವನ ಸಂಜೀವನವಾಗಲಿ ಅಂತ ಹೇಳ್ತಾ ಭಾಳ ಶಾಂತ ರೀತಿಯಿಂದ ಎಲ್ಲರೂ ಕುಳಿತುಕೊಂಡಿರಿ. ಅತ್ಯಂತ ಕ್ಲಾಸ್ ಆಡಿಯನ್ಸ್, ನಾವು ಇಷ್ಟು ಕ್ಲಾಸ್ ಆಡಿಯನ್ಸ್ ಭಾಳ ಕಮ್ಮಿ ರೀ. ಹಿಂಗೆ ನೋಡ್ತಿರ್ತೀವಿ ಜನರನ್ನು ನಾವು, ಎಲ್ಲಿ ತನಕ ಕುಂತಾರಲ್ಲಪ್ಪ ಅಂತೇಳಿ. ಜಾತ್ರೆ, ಉರುಸು, ಬೆಂಗಳೂರೊಳಗೆ ಅಣ್ಣಮ್ಮ, ಭಾಳ ದೊಡ್ಡ ದೊಡ್ಡ ಸಮಾರಂಭ ರೀ ನಮಗೆ. ಇವತ್ತಿಷ್ಟು ಜನ ಕೂತದ್ದು ನೋಡಿ ನಾನೇನೋ ಡ್ರೆಸ್ಸಿಂಗ್ ರೂಮ್ನಾಗ ಇದ್ದೀನೇನೋ ಅಂತ ಅನಿಸ್ಲಿಕತ್ತದ ನನಗೆ. ಹಾಂ, ಯಾಕಂದ್ರೆ ಇಷ್ಟು ಜನ ಎಲ್ಲ TV ಗಿವಿ ಕಾರ್ಯಕ್ರಮಕ್ಕೆ ಹೋದಾಗ ಅಷ್ಟು ಜನ ಎಲ್ಲ ಆ ಯೂನಿಟ್ನವ್ರು ಗಿನಿಟ್ನವ್ರು ಇಷ್ಟೇ ಜನ ಇರ್ತಾರೆ. ಆದರೆ ಇಷ್ಟು ಜನರಿಗೆ ಮಾತಾಡೋದು ಹೇಳೋದು ಭಾಳ ಸಂತೋಷ. ಲಕ್ಷಗಟ್ಟಲೆ ಜನ ಸೇರ್ತಾರೆ, ಸಾಹಿತ್ಯ ಸಮ್ಮೇಳನ, ಉರುಸುಗಳು, ಬೆಂಗಳೂರಾಗಂತೂ ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮ. ಅಲ್ಲಿ ಲಿಮಿಟೆಡ್ ಆಡಿಟೋರಿಯಮ್ನಾಗ ಈ ಭಾಗದಲ್ಲಿ ಬೈಲಾಗ ಮಾಡ್ತಾರೆ ಕಾರ್ಯಕ್ರಮ. ಸಾವಿರಾರು, 10,000, 15,000, 20, ಎಲ್ಲಿ ನೋಡಿದ್ರು ಜನನೇ. ಇವತ್ತು ಹಾಸ್ಯಕ್ಕಷ್ಟು ಬೆಲೆ ಇದೆ. ಅಂಥ ಬೆಲೆಯನ್ನು ಮತ್ತೊಮ್ಮೆ ಹಾವೇರಿ ಅಂತ ನನ್ನ ಕೆರಿಯರ್ ಆರಂಭ ಆದದ್ದು ಹಾವೇರಿಯಾಗ ರೀ. ನೀವು ನಿಮ್ಗೆ ನೆನಪೈತಿಲ್ಲ, ಬಟ್ 97ನಿಂದ ನಾನು ಹಾವೇರಿಗೆ ಬರೋದಕ್ಕತ್ತೀನಿ. 1997ನಿಂದ ಹಾವೇರಿ ಸತೀಶ್ ಕುಲಕರ್ಣಿ ಇದ್ದಾರೆ ಲೇಖಕರಿಲ್ಲಿ, ಅವರು ಫಸ್ಟ್ ನನ್ನ ಕಾರ್ಯಕ್ರಮನ ಅರೇಂಜ್ ಮಾಡಿದರು. ಯಾವುದೋ ಕನ್ನಡಪ್ರಭ ಪೇಪರ್ನಾಗ ನನ್ನ ಆರ್ಟಿಕಲ್ ನೋಡಿ ಅವ್ರು ಕರೆಸಿದ್ರು. ಈ ಊರಾಗ ಟಿಕೆಟ್ ಶೋ ಆಗ್ಯಾವ. ನಮ್ಮದು ತಾರಾ ಪ್ಲಾಜಾ ಅಂತ ಯಾವುದೋ ಹೋಟ್ಲದಲ್ಲಿ ಈ ಊರಾಗ, ಅದು ನಮ್ಮ ವಸತಿ ಸ್ಥಾನ ಆಗಿತ್ತು ಯಾವಾಗಲೂ. ಅಲ್ಲಿ ಬಂದು ಈ ಊರಲ್ಲಿ ಸುಮಾರು 13-14 ಬಾರಿ ನಾನು ಆ ದಿನಗಳಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇನೆ. ಕನ್ನಡ ಪ್ರಭದೊಳಗೆ ಫಸ್ಟ್ ಹಾವೇರಿ ಜಿಲ್ಲೆದೊಳಗೆ ನಾನು ಕೊಟ್ಟ ಕಾರ್ಯಕ್ರಮದ ಫೋಟೋನೇ ಬಂದಾಗ ಅದನ್ನು ಜೆರಾಕ್ಸ್ ಮಾಡಿಸಿದ್ದೆ ನಾನು. ನನ್ನ ಪೇಪರ್ ಬಂದದ್ದು ಫೋಟೋ ಕನ್ನಡ ಪ್ರಭದಾಗ ಅಂತೇಳಿ ನಾನು ಹೇಳ್ತಿರೋದು 35-40 ವರ್ಷದಿಂದ. ಈಗ ಯಾರ ಹಿಂಗೆ ಬಂದದ್ದಲ್ರಿ ತೋರ್ಸೋದಕ್ಕೆ ಬಂದರೆ ನಾನು ದಯವಿಟ್ಟು ಅದನ್ನು ತೋರಿಸ್ಬೇಡ ಅನ್ನೋ ಸ್ಥಿತಿ ಬಂದದ ಈಗ. ಅದು ಮನುಷ್ಯನ ಒಂದು ಜೀವನದ ಹಂತವಾಗಬೇಕು. ಎಲ್ಲರಿಗೂ ಇಂಥ ಸೌಭಾಗ್ಯ ಸಿಗಲಿ ಅಂತ ಹೇಳ್ತಾ, ಕಣೇಕಲ್ ಅವರು 6ರಿಂದ 8 ಅಂತ ಹಾಕ್ಸ್ಯಾರ ಇನ್ವಿಟೇಷನಾಗಲ್ಲ. ಈಗ ಎಷ್ಟಾಯ್ತು? 8:30 ಆಯ್ತು. ಎಷ್ಟು ಜನರಿಗೆ ಹಸಿವಾಗಿ ಮಧ್ಯಾಹ್ನ ಊಟ ಇಲ್ಲೇ ಐತೇನ್ರಿ ಇವ್ರದೆಲ್ಲ? ರಾತ್ರಿ ಇಲ್ಲಲ್ಲ? ಅದನ ಇಲ್ಲ. ಹಾಂ, ಈಗ ನಾವು ಯೋಚನೆ ಮಾಡ್ಬೇಕಾತು. ಸುಮ್ಮನೆ ಹೇಳಿದೆ. ಈಗಾಗಲೇ ಇಲ್ಲಿ ಒಂದು ಮನೆಯಿಂದ ಫೋನ್ ಬಂದದ, ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮ ಇದೆ. ಅವರಿಬ್ಬರು ಮಾತನ್ನು ಬಾರಿ ಬಾರಿ ಹೇಳಿದರು. ಒಬ್ಬ ಮನುಷ್ಯನಿಗೆ 60 ಆಗೋದು ಅತ್ಯಂತ ಮಹತ್ವಪೂರ್ಣವಾದಂಥ ಘಟ್ಟ. ಅಂಥದ್ರಲ್ಲಿ ಬಂಧುಗಳು, ಗೆಳೆಯರು ಎಲ್ಲ ಸೇರಿ ಅದನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದ್ರಿ. ನಾನು ಕೂಡ LICಯಲ್ಲಿ ಒಂದು 92 ದಿವಸ ಕೆಲಸ ಮಾಡಿದ್ದೆ. 90 ದಿವಸ ಕೆಲಸ ಮಾಡಿದ್ರೆ ಪರ್ಮನೆಂಟ್ ಆಗ್ತಿದ್ವಿ. ಅದು ಅವ್ರು 90 ಕರೆಕ್ಟ್ ಕಟ್ ಮಾಡಿ ಮುಂದೊಂದು 2-3 ದಿವಸ ಕೊಟ್ಟರು. ನನ್ನ ತಮ್ಮ ಅದರಲ್ಲೇ ಕೆಲಸ ಮಾಡ್ತಿದ್ದ, ಅವನು ಈಗಿಲ್ಲ, ತೀರ್ಕೊಂಡ. ಹೀಗಾಗಿ ಆ ಕಾಲದಲ್ಲಿ ಅರ್ನ್ ವೈಲ್ you learn ಅಂತಂದು ಹೇಳಿ ಓದುವಾಗ ಕೆಲಸ ಅಂತ ಇರ್ತದ್ದು. ಸಿಂಡಿಕೇಟ್ ಬ್ಯಾಂಕು, LIC, ಆ ಥರ ಎಲ್ಲ ಬ್ಯಾಂಕು ಮತ್ತು LICಗಳಲ್ಲಿ 99 ದಿವಸ ಅಂದರೆ 3-3 ತಿಂಗಳು ಕೆಲಸ ಮಾಡಿದ ಅಭ್ಯಾಸ ಇದೆ ನನಗೆ. ಅವ್ರದ್ದೇ ಒಂದು ಲೋಕ ರೀ, ಬ್ಯಾಂಕಿನವ್ರದ್ದೇ ಒಂದು ಲೋಕ, LIC ಅವ್ರದ್ದೇ ಒಂದು ಲೋಕ. ಅಂಥ ಲೋಕ ಅವ್ರು ಹೆಚ್ಚಾಗಿ ಹೊರಗೆ ಬರೋಂಗಿಲ್ಲ ರೀ. ಬ್ಯಾಂಕಿನವ್ರು ಬ್ಯಾಂಕಿನ ಕ್ಯಾಶ್ ಕೌಂಟರ್ನಲ್ಲಿರುವ ಹುಡುಗಿ ಕೊಂಚವೂ ನಗದು, ಬ್ಯಾಂಕಿನ ಕ್ಯಾಶ್ ಕೌಂಟರ್ನಲ್ಲಿರುವ ಹುಡುಗಿ ಕೊಂಚವೂ ನಗದು, ಏಕೆಂದರೆ ಅವಳ ಮುಂದಿದೆ ಬೋರ್ಡು ನಗದು. ಗಂಡಸ ಹಂಗಲ್ರಿ, ಅವನು ಸದಾ ನಗ್ತಿರ್ತಾನೆ. ಹೆಣ್ಮಕ್ಳು ನೋಡಿದ್ರಂತೂ ವಿಶೇಷ ನಗ್ತಾನೆ. ಹಾಂ, ಅದಕ್ಕೆ ಹೆಣ್ಮಕ್ಳಿಗೆ ಅದನ್ನು ಭಾಳ ಒತ್ತಿ ಹೇಳ್ತಾರೆ. LIC ಮತ್ತು ಬ್ಯಾಂಕ್ ಹೆಂಗಂದ್ರೆ ಎಲ್ಲರೂ ಹಂಗಿರಂಗಿಲ್ಲ. ಕೆಲವರು ನಾವು ಏನೋ ಅಂದ್ಕೊಂಬಿಟ್ಟಿರ್ತಾರೆ, ಬೇರೆಯವ್ರನ್ನ ಮಾತಾಡಿಸ್ತಿರಂಗಿಲ್ಲ, ಅವ್ರವ್ರನ್ನ ಭೇಟಿ ಆಗ್ತಾರೆ. ಕೃಷ್ಣ ಇಟ್ನಾಳ್ ಅಂತ ಒಬ್ಬರು LICಯಲ್ಲಿ ಕೆಲಸ ಮಾಡ್ತಾರೆ, ರಿಟೈರ್ಡ್ ಆಗಿ ಈಗ ಗೋವಾ ಪೂನಾದಲ್ಲಿದ್ದಾರೆ. ಅವ್ರು ಭಾಳ ಚಂದ ಹೇಳ್ತಿದ್ರು, ಒಬ್ಬ ವ್ಯಕ್ತಿ ವಿಕಸಿತ ಆಗಬೇಕು ಅಂದರೆ ಸರ್, ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕು ಅಂದ್ರೆ ಬರೀ ಬ್ಯಾಂಕು ಮನಿ LIC ಮನಿ ಅಡ್ಡಾಡಬಾರ್ದು. ಇನ್ನೊಂದು ಏನು ಪಾಲಿಸ್ಬೇಕು ಅನ್ನಂದ್ರೆ, ಆಫೀಸ್ ಬಿಟ್ಟು ಬಂದ ಮೇಲೆ ತಮ್ಮ ಎಂಪ್ಲಾಯಿಗಳು ಭೇಟಿ ಆಗಬಾರ್ದು ಮರುದಿವ್ಸ. ಇಬ್ಬರೂ ಸೇರಿದ್ರೆ ಮತ್ತೆ ಅದ ಮಾತಾಡ್ತಾರೆ. ಹೊರಗೆ ಇದ್ದುಕೊಂಡು ಸಾಹಿತ್ಯ, ಸಂಸ್ಕೃತಿ, ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಂಡು ಏನು ಮಾಡ್ತಾರೆ ಅಂಥವ್ರಿಗೆ ಇಂಥ ಆಲೋಚನೆಗಳು ಬರ್ತಾವೆ. ಅದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಉದಾಹರಣೆ ಸ್ನೇಹಿತರೆ.
ನಾವು ಬರೇ ಇದ್ರಾಗ ದಿನನಿತ್ಯ ಸನ್ಮಾನ, ಶಾಲು, ಹಾರ, ಇದರಲ್ಲೇ ಮಾತು. ಅವ್ರ ಜೋಕ್ ನಾವು ಕೇಳ್ತೀವಿ, ನಮ್ಮ ಜೋಕ್ ಅವ್ರು ಕೇಳ್ತಾರೆ. ನೀವೆಲ್ಲ ಎಷ್ಟು ಆಸಕ್ತಿಯಿಂದ ನಕ್ರಿ. ಬ್ರಾಹ್ಮಣ ಸಭೆಗಳಲ್ಲಿ ಅವರಿಬ್ಬರಿಗೆ ಹೇಳಿದ್ದೆ, ವಿಶೇಷ ನಮ್ಮ ಮಹಾಮನಿಯರಿಗೆ, ಬ್ರಾಹ್ಮಣ ಸಭೆಗಳಲ್ಲಿ ಮಾತಾಡೋದು ಭಾಳ ಕಷ್ಟಪ್ಪ ಅಂತ. ಎಷ್ಟು ಚೆನ್ನಾಗಿ ತೊಗೊಂಡ್ರಿ ಆತನ ಮಾತುಗಳನ್ನ. ಅದಕ್ಕೆ ಹೇಳಿದೆ, ನನ್ನನ್ನು ಅತಿ ಹೆಚ್ಚು ಕರೆಸಿದವು ವೀರಶೈವ ಮಠಾಧೀಶರುಗಳು. ಅಲ್ಲಿ ಹೇಳಲಾರ್ದಂಥ ಜೋಕ್ಗಳು ಇಲ್ಲಿ ಹೇಳಬೇಕಾಗ್ತದೆ ಕೆಲವು. ಯಾಕಂದರೆ ನಾನು ಯಾರು ಶಿಷ್ಯ ಅಂತ ನಿಮಗೆಲ್ಲ ಗೊತ್ತು. ನಮ್ಮ ಗುರುಗಳು ಯಾರು? ಬೀಚಿ. ಬೀಚಿಯವರು ಒಂದೊಂದು ಜಾತಿಯ ಮೇಲೆ ಒಂದೊಂದು ಕಾದಂಬರಿ ಬರೆದಾರೆ. ಇಷ್ಟು ಚಂದವಂದ್ರೆ ಯಾರಿಗೂ ಸಿಟ್ಟು ಬರೋಂಗಿಲ್ಲ. ಅದನ್ನು ಓದಿದರೆ ನಿಜ ಅಲ್ಲ ಇದು ಅಂತ ಅನ್ನಿಸ್ತದೆ. ಖಾದಿ ಸೀರೆ, ಹುಲಿಯ ಬೆನ್ನ ಮೇಲಿಂದ, ಹುಲಿಯ ಬೆನ್ನ ಮೇಲಿಂದ ಅಂತಕ್ಕಂಥ ಕಾದಂಬರಿ ಪೂರ್ಣ ಬ್ರಾಹ್ಮಣ ಕುಟುಂಬದ ಕಾದಂಬರಿ. ಅವ ಮಗ ದಡ್ಡ, ರಾಮ ಅಂತೇಳಿ ಅವನ ಹೆಸರು. ಬರೇ ಅಡ್ಡಾಡಿ ಊರಾಗೆಲ್ಲ ಅಡ್ಡಾಡಿ ಅಡ್ಡಾಡಿ ಮನೆಗೆ ಬರ್ತೈತಾನೆ. ಅವ್ರ ಅಪ್ಪ ಭಯಂಕರ ಸಿಟ್ಟಿನವರು. ಇವ ಏನೂ ಕೆಲಸ ಮಾಡೋಂಗಿಲ್ಲ. ಎಲ್ಲಿಗೆ ಹೋಗಿದ್ದಿ? ಸಾಲಿಗೆ ಹೋಗಿದ್ದೆ. ರಾಮ ನಿನ್ನ ಕೇಳ್ತಿರೋದು, ಎಲ್ಲಿಗೆ ಹೋಗಿದ್ದಿ? ಸಾಲಿಗೆ ಹೋಗಿದ್ನಪ್ಪ. ಹಾಂ, ಸಾಲಾಗ ಏನು ಮಾಡಿದೆ? 15 ಕೊಡ ನೀರು ತಂದು ಹಾಕಿದೆ. ಮಾಸ್ತರ್ ಮನೆ ತೋಟಕ್ಕೆ ನೀರು ಬಿಟ್ಟೆ. ಗಿರಣಿ ಹಾಕ್ಸ್ಕೊಂಬಂದಿದ್ರು, ಅಕ್ಕಿ ನುಚ್ಚು ಜೋಳ ಗಿರಣಿ ಹಾಕ್ಸ್ಕೊಂಬಂದೆ. ಮತ್ತು ಆಕಿ ಹೆಂಡ್ತಿ ಮಾಸ್ತರ್ ಹೆಂಡ್ತಿ ಸೀರೆ ಲಂಗ ಏನಿದ್ದಿಲ್ಲನ, ಅವವ್ವ ಇವತ್ತು ನನ್ನ ಪಾಳೆ ಅಲ್ಲ, ನಾಳೆ ನನ್ನ ಪಾಳೆ ಅಂದ್ರೆ ಅವ ಸಾಲ್ಯಾಗ ಏನೂ ಓದ್ತಿದ್ದಿಲ್ಲ ರೀ. ಬರೇ ಮಾಸ್ತರ್ ಮನೆಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ರು ಅವನು. ದಡ್ಡ ದಡ್ಡ ಮಕ್ಕಳು ಬಹಳ ದೊಡ್ಡ ವಿಪತ್ತು ಅಂತ ಬರೀತಾರೆ ಬೀಚಿಯವರು, ವಿಶೇಷ ಬ್ರಾಹ್ಮಣರಿಗೆ. ದಡ್ಡ ಮಕ್ಕಳಿದ್ರೆ ಸತ್ರು ಅವ್ರ ತಂದೆ ಅಂದ್ರೆ ಇದ್ದಾಗಲೇ ಸತ್ರು ಅಂತ. ಅವ್ರು ಹಾದ್ಯಾಗ ಹೋಗೋ ಮುಂದೆ ಎಲ್ಲರೂ ಚಾಷ್ಟಿ ಮಾಡೋರಿ. ನಮ್ಮ ಮಂದಿ ಕಟ್ಟಿ ಕೊಡೋದು ಭಾಳ ನೋಡ್ರಿ. ಯಾಕ್ರೀ ರಾಮಾಚಾರ ಏನು ಮಾಡ್ತಾನೆ ನಿಮ್ಮ ಮಗ? ಹಾಂ, ಹೋದ ವರ್ಷ ನಮ್ಮ ಕೊನೆ ಹುಡುಗಿ ಜೊತೆಗೆ ಇದ್ದ, ಅಂದ್ರೆ ಫೇಲಾಗಿದ್ದ ಅನ್ನೋದಕ್ಕೆ ಕೊನೆ ಹುಡುಗಿ ಜೊತೆಗಿದ್ದ. ಈ ವರ್ಷ ಹಿರಿಯ ಹುಡುಗಿ ರತ್ನ ಜೊತೆಗೂ ಇದ್ದಾನ. ಅವಾಗ ಸಿಟ್ಟು ಬಂತು ಆಚಾರ್ಯ ನಿಂತು, ನೀವು ಇನ್ನೊಂದು ನಾಲ್ಕು ಹಡಿತೀರ ನಡೀರಿ, ಅವ್ರ ಜೊತೆಗೆ ಇರ್ತಾನವ ಅಂದ್ರೆ ಅವರು. ಹೀಗಾಗಿ ಅಪಮಾನ ಅಂದ್ರೆ ಅಪಮಾನ ರೀ. ದೊಡ್ಡ ಮಕ್ಕಳು ತಂದೆ ತಾಯಿದ್ರೆ ಭಾಳ ದೊಡ್ಡ ಅಪಮಾನ. ತಲೆ ಕೆಟ್ಟು ಹೊರಗೆ ಬಂದು ಒಂದು ದಿವಸ ಸಾಕಾಗಿ ಅವ್ನ ಬಟ್ಟೆ ಗಿಟ್ಟಿ ಎಲ್ಲ ಗಂಟು ಕಟ್ಟಿ ಒಗೆದು ಬಿಡ್ತಾರೆ ಆಚಾರ್ಯ, ನಡಿ ಮನೆ ಬಿಟ್ಟು, ಇವತ್ತಿನಿಂದ ನೀ ನನ್ನ ಮಗ ಅಲ್ಲ, ನಾನು ನಿನಗೆ ತಂದೆ ಅಲ್ಲ, ನನಗೆ ಅಪ್ಪ ಅಂದ್ರೆ ದೇವರಾಣೆ ಆಗ್ಯದ ಅಂದ್ಬಿಡ್ತಾರೆ. ತಾಯಿ ಎಷ್ಟು ಗಂಡನ ಕಾಲಿಗೆ ಬೀಳ್ತಾರೆ, ಮಾಡ್ಬೇಡ್ರಿ, ಎಲ್ಲಿ ಹೋಗ್ಬೇಕವ, ದಡ್ಡ ಇರಲಿ ಮುಂದೆ ಸುಧಾರಿಸ್ತದ. ಎಂತೆಂಥವ್ರು ದೊಡ್ಡರ ಕಾಳಿದಾಸನಂಥವ್ರು ಆಗ್ಯಾರ. ಏನು ಹೇಳಿದ್ರು ಕೇಳಿದ್ರೆ, ಆ ಹೊರಗೆ ಹೋಗ್ಬೇಕವ, ಇಲ್ಲಿಗೆ ನಾನು ಊಟ ಮಾಡೋದಲ್ಲ ನಿರಸನ ಮಾಡಿ ಸಾಯ್ತೀನಿ ಅಂತ ಕೂತು ಬಿಡ್ತಾರೆ ರಾಮಾಚಾರ್ಯ ಅವ್ರ ತಂದೆ. ಆತಮ್ಮ ನಾನು ಹೋಗಿ ಬರ್ತೀನಿ ಅಳಬೇಡ ಅಂಥೇಳಿ ತಾಯಿಗೆ ನಮಸ್ಕಾರ ಮಾಡಿ ಹೋಗಿ ಬರ್ತೀನಮ್ಮ ಅಂತಾನೆ. ಹಾಂ, ತಂದೆಗೆ ನಮಸ್ಕಾರ ಮಾಡಿ ಹೋಗಿ ಬರ್ತೀನಿ ನರಸಿಂಹಾಚಾರ್ಯ ಅಂತಾನೆ. ಹಾಂ, ಯಾಕಂದ್ರೆ ಅಪ್ಪ ಅನ್ಬೇಡ ನಾನು. ಅದಕ್ಕೆ ಅವ್ರಂತ ಹಾಳಾಗಿ ಹೋಗ್ರಿ ರಾಮಾಚಾರ್ಯ ಅಂತ ಅವರಂತ. ಒಂದು ಹೃದಯಂಗಮವಾಗಿರ್ತಕ್ಕಂಥ ಕಥೆಯಲ್ಲಿ ಹಾಸ್ಯವನ್ನು ಬೆದರಿಸಿ ಮಕ್ಕಳು ಹೇಗಿರಬಾರ್ದು ಅಂತ ಹೇಳೋದಕ್ಕೆ ಬೀಚಿಯವರ ಕಾದಂಬರಿಗಳನ್ನ ನೀವು ಓದಬೇಕು. ವಿಶೇಷವಾಗಿ ಯಾವ ಯೂನಿವರ್ಸಿಟಿ ಡಿಗ್ರಿನೂ ಬೇಕಿಲ್ಲ ಅವ್ರ ಕಾದಂಬರಿ ಇದ್ದರೆ ಜೀವನವನ್ನು ಸುಲಭವಾಗಿ ಅರ್ಥ ಮಾಡ್ಕೋತೀರಿ. ಈಗ ಓದುವಂಥ ಹವ್ಯಾಸನೇ ನಿಮಗೆ ಭಾಳ ಹೋಗ್ಬಿಟ್ಟ, ಅದು ಒಂದು ಭಾಳ ಖೇದಕರ ಅಂತ.